ಎಲ್ರಿಗೂ ನಮಸ್ಕಾರ. ಇದು ನಿಮ್ಮ ಲಿಕ್ಕು ತಿರ್ಗಾ ವಾಪಸ್ ಬಂದಿದ್ದಾಳೆ. ಹಾ, ಫಸ್ಟ್ welcome ಮಾಡ್ಬಿಡ್ತೀನಿ. Yes, welcome back to my channel. ಇದು Likku lifestyle Kannada vlogs. Yes, ಇವತ್ತಿನ ವ್ಲಾಗ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಯಾಕೆ ಅಂದರೆ ಒನ್ ಇಯರ್ ಆದಮೇಲೆ ತಿರ್ಗಾ ನಿಮ್ಮ ಲಿಕ್ಕು ವ್ಲಾಗ್ಸ್ ಮಾಡೋಕ್ಕೆ ವಾಪಸ್ ಬಂದಿದ್ದಾಳೆ. ಒಂದು ಖುಷಿ ವಿಷಯ ಏನಂದರೆ, ಎಲ್ಲೇ ಹೋದ್ರು ಲಿಕ್ಕು ಯಾಕೆ ವಿಡಿಯೋ ಸ್ಟಾಪ್ ಮಾಡಿದೆ, ಯಾಕೆ ವಿಡಿಯೋ ಮಾಡ್ತಿಲ್ಲ, ಪ್ಲೀಸ್ ವಿಡಿಯೋ ಮಾಡು, ನೀನು ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಿರ್ತೀವಿ ಅಂತ ತುಂಬ ಜನ ಫ್ಯಾನ್ಸ್ ಹೇಳ್ತಿದ್ದಾರೆ. ಇದನ್ನು ಕೇಳೋಕ್ಕೆ ತುಂಬ ಖುಷಿ ಆಗುತ್ತೆ. ನಾನು ಒನ್ ಇಯರ್ ಗ್ಯಾಪ್ ಆದರೂ ನನ್ನ ನೆನಪಲ್ಲಿ ಇಟ್ಕೊಂಡು ವಿಡಿಯೋಸ್ ವ್ಲಾಗ್ ಯಾಕೆ ಬಂದಿಲ್ಲ, ವಿಡಿಯೋಸ್ ಯಾಕೆ ಬಂದಿಲ್ಲ ಅಂತ ಕೇಳ್ತಿದ್ದಾರಲ್ಲ, ಇದನ್ನು ಕೇಳೋಕ್ಕೆ ಖುಷಿ ಆಗ್ತಿದೆ. ನನಗೂ ಸ್ವಲ್ಪ ಸ್ವಲ್ಪ ಫ್ಯಾನ್ಸ್ ಇದ್ದಾರೆ ಅಂತ ಕೇಳೋಕೆ ಖುಷಿ ಆಗುತ್ತೆ. ಕೇಳಿರೋ ಫ್ಯಾನ್ಸ್ಗೋಸ್ಕರನಾದರೂ ಅಥವಾ ನನ್ನ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಿರೋರ್ಗೋಸ್ಕರ ವಿಡಿಯೋ ಮಾಡಲೇಬೇಕು ಅನ್ನೋ ಇಂಟೆನ್ಷನಲ್ಲಿ ಮತ್ತೆ ವಾಪಸ್ ಬಂದಿದ್ದೀನಿ. ಯಾಕಪ್ಪ ಇಷ್ಟು ದಿವಸ ವಿಡಿಯೋ ಮಾಡಿದೆ ಸ್ಟಾಪ್ ಮಾಡಿಬಿಟ್ಟಿದ್ದೆ, ಯಾಕೆ ವಿಡಿಯೋ ಮಾಡಿಲ್ಲ, ಸೈಲೆಂಟ್ ಆಗಿದ್ದೀನಿ, ಎಲ್ಲರ ಹತ್ರನೂ ಇದೊಂದೇ ಕ್ವಶನು. ಎಸ್, ಆ ಕ್ವಶನ್ಗೆ ಇವತ್ತು ಆನ್ಸರ್ ಮಾಡಿನೇ ನೆಕ್ಸ್ಟು ವಿಡಿಯೋ ಕಂಟಿನ್ಯೂ ಮಾಡೋಣ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ನಾನು ಲಾಸ್ಟ್ ನವಂಬರ್ವರೆಗೂ ಮೇ ಬಿ ಲಾಸ್ಟ್ ನವಂಬರ್ವರೆಗೂ ವಿಡಿಯೋ ಮಾಡಿದ್ದೆ ಅನಿಸುತ್ತೆ. ಅದರಿಂದ ಮೇಲೆ ಯಾವ ವಿಡಿಯೋ ವ್ಲಾಗ್ಸು ಮಾಡಿಲ್ಲ. ಯಾಕೆ ಅಂದರೆ ಒಂದು ಮೇಯ್ನ್ ರೀಸನ್ ಇದೆ. ಇನ್ಫ್ಯಾಕ್ಟ್ ಹೆಲ್ತ್ ತುಂಬಾ ಕೈ ಕೊಟ್ಬಿಟ್ಟಿತ್ತು. ಬದುಕುಳ್ದಿದ್ದೇ ದೇವ್ರ ದಯದಿಂದ ದೊಡ್ಡದು ಅನ್ಬೋದು. ಯಾಕೆ ಅಂದರೆ ನನಗೆ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಅಂತ ಆಗಿತ್ತು. ಎಸ್, ಸುಮಾರು ಜನಕ್ಕೆ ಇದು ಗೊತ್ತಿರಲ್ಲ. ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಅಂದರೆ ಈ ಗರ್ಭಕೋಶದ ನಾಳ ಇರುತ್ತಲ್ಲ, ಯೂಶಲಿ ಗರ್ಭಕೋಶದಲ್ಲಲ್ವ ಮಗು ಬೆಳವಣಿಗೆ ಆಗೋದು. ಇದು ಮಿಸ್ ಆಗಿ ಒಂದೊಂದ್ಸತಿ ಗರ್ಭಕೋಶದ ನಾಳದಲ್ಲೇ ಉಳ್ಕೊಂಡ್ಬಿಡತ್ತೆ. ಮಗು ಅಲ್ಲಿ ಬೆಳೆಯೋಕ್ಕೆ ಜಾಗ ಇಲ್ಲದೆ ರೆಪ್ಚರ್ ಆಗಿ ಅದು ತುಂಬ ಮೆಡಿಕಲ್ ಎಮರ್ಜೆನ್ಸಿ ಆಗೋ ಸಿಚುವೇಶನ್ ಬಂದುಬಿಡುತ್ತೆ. ನನಗಾಗಿದ್ದು ಅದೇ ಕೇಸು. ಇನ್ಫ್ಯಾಕ್ಟ್ ನನಗೆ ಪ್ರೆಗ್ನೆನ್ಸಿ ಆಗಿದ್ದು ಗೊತ್ತಾಗಲಿಲ್ಲ. ಅದು ಚೆಕ್ ಮಾಡಿದಾಗಲೂ ಕರೆಕ್ಟಾಗಿ ತೋರಿಸ್ಲಿಲ್ಲ. ಯಾಕಂದರೆ ನನಗೆ P C O D problem ಇತ್ತು. ಸೊ ಪ್ರೆಗ್ನೆನ್ಸಿ ಚಾನ್ಸಸ್ ತುಂಬ ಕಮ್ಮಿ ಇತ್ತು. ಆದರೂ ಏನೋ ನನ್ನ ಬ್ಯಾಡ್ ಟೈಮು ಏನೋ ಬಿಡಿ, ಅದು ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಆಗಿ ಅದು ಅಲ್ಲೇ ರೆಪ್ಚರ್ ಆಗಿ ಒಂದು ದಿವಸ ನಾನು ತಡ ಮಾಡಿದ್ರೂ ತುಂಬಾ ಪ್ರಾಣ ಅಪಾಯ ಇತ್ತು ಅಂತ ಹೇಳ್ಬೋದಿತ್ತು. ಎಸ್, ಡಾಕ್ಟರ್ಸು ಎಲ್ಲ ತುಂಬಾ ಬೈದರು, ನನಗೂ ಗೊತ್ತಾಗಲಿಲ್ಲ. ಏನೋ ಹಿಂಗಾಗಬೇಕು ಅಂತ ಹಣೆ ಮೇಲೆ ಬರ್ದಿತ್ತು, ಹಂಗಾಯಿತು. ನಾನೆಲ್ಲ ಮಾಡಿದಾಗ ಹೀಗೀಗೆ ಆಗಿದೆ ಅಂತ ನ್ಯೂಸ್ ಗೊತ್ತಾಯಿತು. ಆ ನ್ಯೂಸ್ ಗೊತ್ತಾದ ತಕ್ಷಣ ಮೆಡಿಕಲ್ ಎಮರ್ಜೆನ್ಸಿ ಇದೆ, ತಕ್ಷಣ ಆಪ್ರೇಷನ್ ಆಗಬೇಕು ಅಂತ ನೈಟ್ ಆನ್ ನೈಟಲ್ಲೇ ಆಪ್ರೇಷನ್ ಆಗೋಯ್ತು. ಒಂದು ಟೂ ಓ ಕ್ಲಾಕ್ ಅಷ್ಟರಲ್ಲಿ ಆಪ್ರೇಷನ್ ಆಯಿತು, ಎಲ್ಲ ಕ್ಲಿಯರ್ ಆಯಿತು. ಗಾಡ್ ಗ್ರೇಸ್, ಏನೂ ತೊಂದರೆ ಇಲ್ಲದೆ ಆರಾಮಾಗಿ ಸೇಫಾಗಿ ಆಪ್ರೇಷನ್ ಥಿಯೇಟ್ರಿಂದ ವಾರ್ಡಿಗೆ ಬಂದೆ. ಅದಾದಮೇಲೆ ಒಂದು ಒನ್ ಮಂತು ಬೆಡ್ ರೆಸ್ಟಲ್ಲೇ ಇದ್ದೆ. ಏನು ವ್ಲಾಗ್ಸ್ ಮಾಡೋಕ್ಕೆ, ವಿಡಿಯೋ ಮಾಡೋಕ್ಕೆ ಏನೂ ಮನಸ್ಸಾಗಿಲ್ಲ. ಅದೇ ಡಿಪ್ರೆಷನ್ನು, ಒಂದು ಕಡೆ ಮಗು ಕಳ್ಕೊಂಡೆ, ಆ ಡಿಪ್ರೆಷನಲ್ಲೇ ಇದ್ದೆ. ಸೊ ವಿಡಿಯೋ ಮಾಡೋಕ್ಕೇನು ಮನಸ್ಸಾಗ್ತಿರ್ಲಿಲ್ಲ, ತಲೆಯಲ್ಲಿ ಅದೇ ಟೆನ್ಷನ್ ಇತ್ತಲ್ಲ. ಸೊ ಮನೆಯಿಂದ ಆಚೆನೂ ಹೋಗ್ತಿರ್ಲಿಲ್ಲ, ಯಾವ ಫಂಕ್ಷನು ಅಟೆಂಡ್ ಆಗ್ತಿರ್ಲಿಲ್ಲ.
ಹಾಗೆ ಒಂದು ಫೈವ್ ಮಂತ್ಸ್ ಆಯಿತು. ಆಮೇಲೆ ಎಲ್ಲಿ ಫಂಕ್ಷನ್ಗೆ ಹೋದ್ರು ಯಾಕೆ ವೀಡಿಯೋಸ್ ಮಾಡ್ತಿಲ್ಲ, ಯಾಕೆ ಸ್ಟಾಪ್ ಮಾಡಿದೆ, ಎಲ್ಲರಿಗೂ ಏನು ಹೇಳೋದು ಅಂದ್ಬಿಟ್ಟು ನಾನೇ ಸುಮ್ಮನೆ ಆಗ್ತಿದ್ದೆ. ಮಾಡ್ತೀನಿ ಮಾಡ್ತೀನಿ ಅಂತ ಎಲ್ಲರಿಗೂ ಹಾಗೆ ಹೇಳಿ ಮ್ಯಾನೇಜ್ ಮಾಡಿಬಿಡ್ತಿದ್ದೆ. ಫೈನಲಿ ಈ ವಿಷಯ ರಿವೀಲ್ ಮಾಡಬೇಕು ಅನ್ನಿಸ್ತು. ನನಗೇನು ಏನು ಮುಚ್ಚಿಟ್ಟು ಏನು ಆಗಬೇಕಾಗಿಲ್ಲ, ಇದೆಲ್ಲ ಲೈಫಲ್ಲಿ ನಡೆಯೋದೆ, ಎಲ್ಲರ ಲೈಫಲ್ಲೂ ಕಾಮನಾಗಿ ನಡೆಯೋದೆ. ನಂದು ಸ್ಟೋರಿ ಕೇಳಿದ್ರು ಬೇರೆಯವರಾದರೂ ಎಚ್ಚರ್ ಎಚ್ಚರಿಕೆ ತಗೋತಾರಲ್ವ, ಈ ಥರ ಆಗುತ್ತೇನೋ, ಈ ಥರ ಆಗಬಾರ್ದೇನೋ. ಯಾರೇ ಆಗಲಿ ಅಷ್ಟು ಪೀರಿಯಡ್ ಸ್ಟಾಪ್ ಆದ ತಕ್ಷಣ ಫಸ್ಟು ಚೆಕಪ್ ಮಾಡಿಸ್ಕೊಳ್ಳಿ, ಇಲ್ಲ ಈ ಥರ ಪ್ರಾಬ್ಲಮ್ಸ್ ತುಂಬ. ಯಾಕೆಂದರೆ ಈಗ ಈಗ ನಮ್ಮ ಲೈಫ್ ಸ್ಟೈಲೇ ಆಗಿದೆ. ಹೊರಗಿನ ಫುಡ್ಡು, ಆ ಫುಡ್ಡಿಗೆ ಬಳಸೋ ಟೇಸ್ಟಿಂಗ್ ಪೌಡರ್ ಇರ್ಬೋದು, ಬಟ್ ಕಲರ್ಸ್, ಈ ವಾತಾವರಣ, ಅದೆಲ್ಲ ಹಿಂಗೆ ಏನು ಅಂತ ಕರೆಕ್ಟ್ ರೀಸನ್ ಹೇಳೋಕ್ಕಾಗಲ್ಲ. ಒಟ್ನಲ್ಲಿ ನಮ್ಮ ಲೈಫ್ ಸ್ಟೈಲು ಈಗಿನ ಜನ್ರೇಷನ್ ಆಗಿದೆ, ಆಗ ಆಗತ್ತೆ. ಬಟ್ ಏನು ಪರ್ಟಿಕ್ಯುಲರ್ ರೀಸನ್ ಏನಂತ ಇದಕ್ಕೆ ಹೇಳೋಕ್ಕಾಗಲ್ಲ. ಯಾರೇ ಪೀರಿಯಡ್ ಸ್ಟಾಪ್ ಆದ ತಕ್ಷಣ ತಕ್ಷಣ ಚೆಕಪ್ ಮಾಡಿಸ್ಕೊಳ್ಳಿ, ಈ ಥರ ಪ್ರಾಬ್ಲಮ್ಸ್ ಎಲ್ಲ ಆಗಲ್ಲ. ತಕ್ಷಣ ಚೆಕಪ್ ಮಾಡಿಸ್ಕೊಂಡ್ರೆ ಒಳ್ಳೆಯದು. ಇನ್ಫ್ಯಾಕ್ಟ್ ಈ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಏನಾಯಿತು, ಈ ಪ್ರೆಗ್ನೆನ್ಸಿಯಲ್ಲಿ ಸಿಕ್ಕಾಪಟ್ಟೆ ಬ್ಲಡ್ ಲಾಸ್ ಆಗುತ್ತೆ. ನಾನು ಸಿಕ್ಸ್ ಸಿಕ್ಸ್ ಮಂತ್ಸಲ್ಲಿ ಸುಮಾರು ಏಯ್ಟ್ ಕೆ ಜಿ ಡೌನ್ ಆಗಿದ್ದೀನಿ. ಇನ್ಫ್ಯಾಕ್ಟ್ ನಾನು ನಾರ್ಮಲಾಗಿದ್ದಾಗಲೂ ಇಷ್ಟು ವೆಯ್ಟ್ ಲಾಸ್ ಆಗಕ್ಕೆ ಆಗ್ತಿರ್ಲಿಲ್ವೇನೋ. ವೆಯ್ಟ್ ಲಾಸ್ ಆಗಿದೆ, ಅದು ಒಂಥರ ಖುಷಿನೇ. ಏನೂ ಮಾಡೋಕ್ಕಾಗಲ್ಲ, ಜೀವನದಲ್ಲಿ ಕಷ್ಟ, ಬ್ಯಾಡ್ ಟೈಮ್ ಅನ್ನೋದು ಮನುಷ್ಯಂಗೆ ಬರ್ತಾ ಇರತ್ತೆ. ಅದನ್ನೆಲ್ಲ ಪಕ್ಕಕ್ಕಿಟ್ಟು ಮುಂದೆ ಹೋಗ್ತಾ ಇರಬೇಕು. ಅದನ್ನೇ ನೆನ್ಸ್ಕೊಂಡು ಕೂತ್ರೆ ಲೈಫ್ ಹೇಗೆ ಲೀಡ್ ಮಾಡೋಕ್ಕಾಗತ್ತಲ್ವಾ? ಬಿಡಿ, ಏನೋ ಆಯಿತು. ಒಟ್ಟಿನಲ್ಲಿ ನಾನು ವ್ಲಾಗ್ ಅಂತೂ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ತಿರ್ಗಾ ನಿಮ್ಮನ್ನ ಎಂಟರ್ಟೈನ್ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನಿಂದ ಸಾಕಷ್ಟು ವಿಷಯ ನಿಮಗೆ ತಿಳಿಸ್ಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ನನ್ನ ವ್ಲಾಗಿಂದ ಸುಮಾರು ವಿಷಯ ತಿಳ್ಕೊಂಡಿದ್ದೀರಾ ಇದುವರೆಗೂ. ಇನ್ನೂ ಹೆಚ್ಚೆಚ್ಚು ಮಾಹಿತಿ ಕೊಡ್ತಾ ಬರ್ತೀನಿ ನನ್ನ ಕೈಲಾದಷ್ಟು ಮಟ್ಟಿಗೆ. ಎಸ್, ಇನ್ಮೇಲೆ ನಿಮ್ಮ ಲಿಕ್ಕು ಹೀಗೆ ಎಂಟರ್ಟೈನ್ಮೆಂಟ್ ಮಾಡ್ತಾ ಇರ್ತಾಳೆ, ನಿಮಗೆ ಸಿಗ್ತಾ ಇರ್ತಾಳೆ. ನಾನು ಯಾರ್ಯಾರು ಇಷ್ಟು ದಿವಸ ಮಿಸ್ ಮಾಡ್ಕೊತಾ ಇದ್ರಿ ಅವ್ರಿಗೆಲ್ಲ ತುಂಬ thanks and ತುಂಬ ಋಣಿಯಾಗಿರ್ತೀನಿ ನಿಮ್ಮ ಅಭಿಮಾನಕ್ಕೆ. ಯಾಕಂದರೆ ಎಲ್ಲಿ ಸಿಕ್ಕಿದ್ರು ಬಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಅಂತ ಕೇಳ್ಕೊತಿದ್ರಲ್ಲ, ಸೊ ಅದಕ್ಕೆ ತುಂಬ ಖುಷಿ ಆಗುತ್ತೆ. ಹೀಗೆ ನಮ್ಮ ನಿಮ್ಮ ಬಾಂಧವ್ಯ ಹೀಗೆ ಇರಲಿ. ನೆಕ್ಸ್ಟ್ ವ್ಲಾಗಲ್ಲಿ ಇನ್ನಷ್ಟು ಎಂಟರ್ಟೈನ್ಮೆಂಟ್ ತಗೋಬರ್ತೀನಿ, that's promise. ಅಲ್ಲಿವರೆಗೂ ಲಿಕ್ಕುನ ಮಿಸ್ ಮಾಡ್ಕೋತೀರಿ, ಬ್ಲೆಸ್ ಮಾಡ್ತಾನೆ ರೀ. Love you, bye bye.